ಪ್ರಿಯ Janadhwani ಕೇಳುಗರಿಗೆಲ್ಲ ನಮಸ್ಕಾರ. ಇದು ನಿಮ್ಮ ನೆಚ್ಚಿನ ಹಾಗೂ ಮೈಸೂರಿನ ಮೊಟ್ಟಮೊದಲ ಸಮುದಾಯ ಬಾನುಲಿ ಕೇಂದ್ರ Janadhwani 90.8 ಕಂಪನಾಂಕದಲ್ಲಿ Saragur ಇನಿಂದ ಪ್ರಸಾರವಾಗುತ್ತಿದೆ. ನಾನು ನಿಮ್ಮ ಬಾನುಲಿ ಗೆಳತಿ ಅನಿತಾ Saragur. ಎಲ್ಲ ವೈದ್ಯರಿಗೂ ರಾಷ್ಟ್ರೀಯ ವೈದ್ಯರ ದಿನಾಚರಣೆಯ ಶುಭಾಶಯಗಳನ್ನು ತಿಳಿಸುತ್ತಾ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರುತ್ತಿದ್ದೇನೆ. ಕೇಳುಗರೆ, ಎಲ್ಲ ವೃತ್ತಿಗಳಿಗೂ ತನ್ನದೇ ಆದ ಗೌರವವಿದ್ದರೂ ಸಹ ಸಮಾಜದಲ್ಲಿ ಹೆಚ್ಚು ಗೌರವ ಪಡೆಯುವ ವೃತ್ತಿಗಳಲ್ಲಿ ವೈದ್ಯ ವೃತ್ತಿ, ವೈದ್ಯರು ಮೊದಲ ಸಾಲಿನಲ್ಲಿ ನಿಲ್ಲುತ್ತಾರೆ. ಅದಕ್ಕೆ ಕಾರಣ ವೃತ್ತಿಯಲ್ಲಿ ಸಿಗುವ ಸಂಭಾವನೆಗಿಂತ ವೈದ್ಯರು ನೀಡುವ ಸಮಯ, ವಹಿಸುವ ಶ್ರಮ, ತಮ್ಮನ್ನು ಅಪಾಯಕ್ಕೆ ಒಡ್ಡಿಕೊಳ್ಳುವ ಇತ್ಯಾದಿ ಕಾರಣಗಳೇ ಅವರನ್ನು ಗೌರವಕ್ಕೆ, ನಂಬಿಕೆಗೆ, ಉನ್ನತ ಸ್ಥಾನಕ್ಕೆ ಏರಿಸಿವೆ. ಆರೋಗ್ಯ ರಕ್ಷಣೆ, ಸೇವೆ, ಶುಶ್ರೂಷೆ, ಜೀವ ರಕ್ಷಣೆಗಳ ಕಾರಣಕ್ಕಾಗಿ ವೈದ್ಯರು ವಿಶೇಷ ಅಭಿಮಾನ ಆದರಗಳಿಗೆ, ದೈವತ್ವ ಸ್ಥಾನಕ್ಕೆ ಸಹಜವಾಗಿಯೇ ಪಾತ್ರರಾಗುತ್ತಾರೆ. ಹಾಗಿದ್ರೆ ಬನ್ನಿ ಕೇಳಿದ್ರೆ, ರಾಷ್ಟ್ರೀಯ ವೈದ್ಯರ ದಿನದಂದು ಈ ದಿನದ ವಿಶೇಷತೆ, ಹಿನ್ನೆಲೆ, ಮಹತ್ವವನ್ನು ತಿಳಿಸಿಕೊಡಲು ಇಂದು ನಮ್ಮೊಂದಿಗಿದ್ದಾರೆ H D ಕೋಟೆಯ ಸಾರ್ವಜನಿಕ ಆಸ್ಪತ್ರೆಯ ಹಿರಿಯ ಶಸ್ತ್ರಚಿಕಿತ್ಸಾ ತಜ್ಞರಾದ Dr srinivasan ರವರು ಇಂದು ನಮ್ಮೊಂದಿಗಿದ್ದಾರೆ. ಬನ್ನಿ ಅವರನ್ನು ಕಾರ್ಯಕ್ರಮಕ್ಕೆ ಸ್ವಾಗತಿಸುತ್ತಾ ಅವರಿಂದಲೇ ಈ ದಿನದ ವಿಶೇಷತೆಯನ್ನು ತಿಳಿಯೋಣ. ಸರ್, ಮೊದಲಿಗೆ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ ಸರ್.
Thank you. ನಮಸ್ಕಾರ.
ನಿಮಗೂ ಸಹ ರಾಷ್ಟ್ರೀಯ ವೈದ್ಯರ ದಿನದ ಶುಭಾಶಯಗಳು ಸರ್.
ಧನ್ಯವಾದಗಳು.
ಯಾವುದೇ ಒಂದು ದಿನದ ಆಚರಣೆ ಮಾಡ್ತೀವಿ ಅಂತಂದರೆ ಅದರದ್ದು ಹಿನ್ನೆಲೆ ಮತ್ತು ಮಹತ್ವ ತುಂಬ ಮುಖ್ಯ ಆಗಿರುತ್ತೆ ಸರ್ ತಿಳ್ಕೊಳ್ಳುವಂಥದ್ದು. ಹಾಗಿದ್ರೆ ರಾಷ್ಟ್ರೀಯ ವೈದ್ಯರ ದಿನದ ಹಿನ್ನೆಲೆ, ಆಚರಣೆ ಹಾಗೂ ಮಹತ್ವದ ಕುರಿತು ಒಂದಿಷ್ಟು ಮಾಹಿತಿಯನ್ನು ತಿಳಿಸ್ಕೊಡಿ ಸರ್.
ಖಂಡಿತ. ಭಾರತ ದೇಶದಲ್ಲಿ ರಾಷ್ಟ್ರೀಯ ವೈದ್ಯರ ದಿನಾಚರಣೆ ಅಂತ ಹೇಳಿ ನಾವು ಪ್ರತಿ ವರ್ಷ ಆಚರಣೆ ಮಾಡ್ಕೊಂಡು ಬರ್ತಾ ಇದ್ದೀವಿ. ಇದು 1991ರಿಂದ ಈಚೆಗೆ ಮಾಡ್ತಾ ಇರ್ತಕ್ಕಂಥ ಆಚರಣೆ. 1991ನೇ ವರ್ಷದಲ್ಲಿ ಭಾರತದ ಇಂಡಿಯನ್ ಮೆಡಿಕಲ್ ಅಸೋಸಿಯೇಷನ್, ವೈದ್ಯಕೀಯ ಸಂಘ ಇದನ್ನು ಅಂಗೀಕಾರ ಮಾಡ್ತು. 91ರಿಂದ ಈಚೆಗೆ ನಾವು ಜುಲೈ 1ರಂದು ಪ್ರತಿ ವರ್ಷ ರಾಷ್ಟ್ರೀಯ ವೈದ್ಯ ದಿನಾಚರಣೆ ಅಂತ ಹೇಳಿ ಮಾಡ್ಕೊಂಬರ್ತಾ ಇದ್ದೀವಿ. ಅಸಲಲ್ಲಿ ಇದು ಏನು ಅಂತ ಹೇಳಿದ್ರೆ, ಜುಲೈ 1 ಒಬ್ಬ ಮಹಾನ್ ವ್ಯಕ್ತಿಯ, ಒಂದು ಮಹಾನ್ ಚೇತನದ, ಒಬ್ಬ ಸುಪ್ರಸಿದ್ಧ ವೈದ್ಯ ಹಾಗೂ ಸುಪ್ರಸಿದ್ಧ ರಾಜಕಾರಣಿಯ ಜನ್ಮದಿನ. ಅವರ ಹೆಸರು ಏನಪ್ಪ ಅಂತಂದರೆ ಬಿಧಾನ್ ಚಂದ್ರ ರಾಯ್. ಅವರು BC Roy ಅಂತ ಹೇಳ್ತೇವೆ. ಆ ಬಿಧಾನ್ ಚಂದ್ರ ರಾಯ್ ಅವರ ಜನ್ಮದಿನ ಜುಲೈ 1, 1882 ಬಿಹಾರ್ನಲ್ಲಿ ಪಟ್ನಾದಲ್ಲಿ ಜನಿಸಿದರು. ತದನಂತರ ಅವರು ವೈದ್ಯರಾದರು. ಅದಾದ ನಂತರ ಅವರು ಬಹಳ ದೊಡ್ಡ ಪ್ರಮಾಣದಲ್ಲಿ ಜನಸೇವೆಯನ್ನು ಮಾಡಿದರು. ಅವರು ಮಹಾತ್ಮ ಗಾಂಧಿಯವರಿಗೆ ಸಹ ಬಹಳ ಸಮೀಪದಲ್ಲಿದ್ದರು. ಅವರಿಗೂ ಸಹ ಚಿಕಿತ್ಸೆಯನ್ನು ನೀಡಿದಂತಹ ಸಂದರ್ಭಗಳಿದ್ದವು. ತದನಂತರ ಅವರು ರಾಜಕೀಯವನ್ನು ಪ್ರವೇಶಿಸಿ ಎರಡನೆಯ ಮುಖ್ಯಮಂತ್ರಿಯಾದರು. ಯಾವುದು 14 ವರ್ಷ ಮುಖ್ಯಮಂತ್ರಿಯಾಗಿದ್ದರು. ಪಶ್ಚಿಮ ಬಂಗಾಲ, ಈಗಿನ ಪಶ್ಚಿಮ ಬಂಗಾಲದ ರಾಜ್ಯದ ಎರಡನೆಯ ಮುಖ್ಯಮಂತ್ರಿಯಾಗಿದ್ದರು. 1962 ಜುಲೈ 1ರಂದೇ ಅವರ ದೇಹಾಂತ. ಹಾಗಾಗಿ ಜುಲೈ 1 ನಮ್ಮ ಒಂದು ಭಾರತದ ವೈದ್ಯಕೀಯ ಇತಿಹಾಸದಲ್ಲಿ ಪ್ರಮುಖವಾದ ದಿನ. ಆ ದಿನವನ್ನು BC Roy ಅವರ ಜನ್ಮದಿನವೆಂದು ಆಚರಿಸ್ತಾ ಇದ್ದರು. ಅಂತಹ ಮಹಾನ್ ವ್ಯಕ್ತಿಯ, ಮಹಾನ್ ವೈದ್ಯನ ದಿನವನ್ನು ನಾವು ವೈದ್ಯರ ದಿನ ಅಂತ ಹೇಳಿ ಆಚರಿಸಬೇಕು ಅಂತ ಹೇಳಿ 1991ರಲ್ಲಿ ಇಂಡಿಯನ್ ಮೆಡಿಕಲ್ ಅಸೋಸಿಯೇಷನ್ ಇದನ್ನು ಅಂಗೀಕಾರ ಮಾಡಿ ಅಲ್ಲಿಂದ ಇಲ್ಲಿಯವರೆಗೆ ಅದೇ ರೀತಿ ನಡ್ಕೊಂಡು ಬರ್ತಾ ಇರ್ತಕ್ಕಂಥದ್ದು.
ಅಂದರೆ ಅವರು ರಾಜಕೀಯ ಜೀವನಕ್ಕೂ ಅವರು ಪ್ರವೇಶ ಮಾಡಿದ್ರು ವೈದ್ಯ ವೃತ್ತಿ ಅಂತ ಅವರು ಕೈ ಬಿಡಲೇ ಇಲ್ಲ ಅಲ್ಲ ಸರ್?
ಖಂಡಿತ ಇಲ್ಲ. ಅವರು ಮುಖ್ಯಮಂತ್ರಿ ಆಗಿದ್ದ ಸಂದರ್ಭದಲ್ಲಿಯೂ ಸಹ ಕೆಲವೊಂದು ನಿಗದಿತ ವೇಳೆಯಲ್ಲಿ ಅವರು ಸಾರ್ವಜನಿಕರಿಗೆ ಲಭ್ಯವಾಗ್ತಾ ಇದ್ದರು. ಸಾರ್ವಜನಿಕರ ಒಂದು ಆರೋಗ್ಯದ ಒಂದು ತಪಾಸಣೆ, ಆರೋಗ್ಯದ ಒಂದು ಚಿಕಿತ್ಸೆಯನ್ನು ಏನು ಕೊಡಬೇಕು ಅದನ್ನು ನಿರಂತರವಾಗಿ ಅವರು ನಡೆಸ್ಕೊಂಡೇ ಬಂದರು.
ಹಾಗಿದ್ರೆ 2024ನೇ ವರ್ಷದ ಘೋಷವಾಕ್ಯ ಏನು ಸರ್?
ಘೋಷವಾಕ್ಯ ಇದುವರೆಗೂ ಬಂದಿಲ್ಲ, ಅದೇ ಇದು. ಬಟ್ ಹೋದ ವರ್ಷದ ಘೋಷವಾಕ್ಯ ಏನಪ್ಪ ಅಂತ ಹೇಳಿದ್ರೆ celebrating resilient and healing hands ಅಂತ. Celebrating resilient and healing hands ಅಂತಂದರೆ ವೈದ್ಯರ ಕೈಯನ್ನು, ಕೈಗುಣ ಅಂತ ಹೇಳ್ತೀವಿ. ಈಗಲೂ ಸಹ ನಮ್ಮ ದೇಶದಲ್ಲಿ ಭಾಳಷ್ಟು ಕಡೆ ನಾನು ಕೇಳಿದ್ದೇನೆ, ನೀವು ಕೇಳಿದ್ದೀರಿ, ಕೈಗುಣ ಚೆನ್ನಾಗಿದೆ, ಇಂತಹ ಡಾಕ್ಟರ್ ಕೈಗುಣ ಚೆನ್ನಾಗಿದೆ ಅಂದರೆ ಕೈಗೆ ಬಹಳ ಪ್ರಮುಖವಾದಂತಹ ಸ್ಥಾನವನ್ನು ನೀಡ್ತಾರೆ. ಹೀಲಿಂಗ್ ಟಚ್ ಅಂತೇನು ಹೇಳ್ತೀವಿ. ಹಾಗಾಗಿ celebrating resilient and healing hands ಅಂತ ಹೇಳಿ ಅದು ಘೋಷವಾಕ್ಯ ಹೋದ ವರ್ಷದ್ದು, ಈ ವರ್ಷದ ಇನ್ನೂ ಬಂದಿಲ್ಲ. ಸೊ ಹಾಗಾಗಿ ಈ ರೀತಿಯಾಗಿ ವೈದ್ಯರನ್ನು ಕುರಿತಾದಂತಹ ಒಂದು ಘೋಷವಾಕ್ಯ ಹೋದ ವರ್ಷದಿದು.
ವೈದ್ಯ ವೃತ್ತಿಗೆ ಬರಲು ನಿಮಗೆ ಸ್ಫೂರ್ತಿ ಏನು ಸರ್?
ವೈದ್ಯ ವೃತ್ತಿಗೆ ಅಂತಂದರೆ ಈಗ ಸಾಮಾನ್ಯವಾಗಿ ನೀವು ಸಹ ನಿಮ್ಮ ಎಲ್ಲ ಕುಟುಂಬಗಳಲ್ಲಿಯೂ ಸಹ ಮಕ್ಕಳನ್ನು ತಂದೆ ತಾಯಿಗಳು ಬಹಳ ಒಂದು ಪ್ರೀತಿಯಿಂದ ಬೆಳೆಸುವ ಸಂದರ್ಭದಲ್ಲಿ ಇವನು ದೊಡ್ಡವನಾದ ಮೇಲೆ ಏನಾಗ್ತೀಯಾ, ಏನಾಗಬೇಕು ಅಂತ ಹೇಳಿ ಒಂದು ಆ ಕನಸುಗಳನ್ನು, ಆಕಾಂಕ್ಷೆಯನ್ನು ತುಂಬತಕ್ಕಂಥ ಕೆಲಸವನ್ನು ಸಾಮಾನ್ಯವಾಗಿ ತಂದೆ ತಾಯಿಯರು ಮಾಡ್ತಾರೆ. ಅದೇ ರೀತಿಯಾಗಿ ನನಗೂ ಸಹ ನಮ್ಮ ತಂದೆ ತಾಯಿಯರು ಬಾಲ್ಯದಿಂದಲೂ ಸಹ ಡಾಕ್ಟರ್ ಆಗಬೇಕು ಅನ್ನೋ ರೀತಿಯಂತಹ ಒಂದು ಆಕಾಂಕ್ಷೆಯನ್ನು ನನಗೆ ತುಂಬಿ ಅದನ್ನು ಬೆಳೀತಾ ಬೆಳೀತಾ ನಮ್ಮ ಒಂದು ಕುಟುಂಬದಲ್ಲೂ ಸಹ ಇದ್ದ ಕೆಲವು ಬಹಳ ಒಳ್ಳೆಯ ವೈದ್ಯರು, ಸರ್ಜನ್ಸ್ ಇದ್ದರು. ಅವರನ್ನು ನೋಡಿಯೂ ಸಹ ನಾನು ಪ್ರೇರೇಪಿತನಾಗಿ ಡಾಕ್ಟರ್ ಆಗಬೇಕು ಅಂತ ಕನಸು ಕಂಡಿದ್ದು. ಅವರು ದೇವರ ಆಶೀರ್ವಾದದಿಂದ ಅದು ನನಸಾಯಿತು. ಇವತ್ತಿನ ದಿವಸ ನಾನು ಡಾಕ್ಟರ್ ಆಗಿದ್ದೇನೆ, ನಿಮ್ಮ ಮುಂದೆ ಕೂತು ಮಾತಾಡ್ತಾ ಇದ್ದೇನೆ.
ಹಾಗಿದ್ರೆ ಈ ವೈದ್ಯ ವೃತ್ತಿ ನಿಮಗೆ ಎಷ್ಟು ಸಂತೃಪ್ತಿಯನ್ನು ತಂದಿದೆ ಸರ್?
ಬಹಳವಾದ ತೃಪ್ತಿಯನ್ನು ಕೊಟ್ಟಿದೆ ಅಂತ ಹೇಳಿದ್ರೆ ಯಾವುದು ಉತ್ಪ್ರೇಕ್ಷೆವಾದ ಮಾತಲ್ಲ ಇದು. ನಾನು ಆ್ಯಕ್ಚುಲಿ ವೈದ್ಯ ಜೀವನ, ವೈದ್ಯ ವೃತ್ತಿ ನಂದು ಸೇನೆಗೆ ಸೇವೆ ಕೊಡುವುದರೊಂದಿಗೆ ಪ್ರಾರಂಭವಾಯಿತು. ನಾನು 1991ರಲ್ಲಿ ನಾನು ಭಾರತೀಯ ಸೇನೆಗೆ ನಾನು ಪ್ರವೇಶ ಮಾಡಿದೆ. 1991ರಲ್ಲೇ ವೈದ್ಯರ ದಿನಾಚರಣೆ ಶುರುವಾಯಿತು. ಆ ವರ್ಷದಲ್ಲಿಯೇ ನಾನು ಭಾರತೀಯ ಸೇನೆಗೆ ನಾನು ಸೇನಾ ವೈದ್ಯಾಧಿಕಾರಿಯಾಗಿ ನಾನು ಸೇರಿಕೊಂಡೆ. ಅಲ್ಲಿಂದ ನಾನು ಹಲವಾರು ವರ್ಷ ಅಲ್ಲಿ ಸೇನೆಯಲ್ಲಿ ಇದ್ದು, ತದನಂತರ ಅಲ್ಲಿಂದ ರಿಲೀಸ್ ಆದ ನಂತರ ನಾನು ರಾಜ್ಯ ಸರ್ಕಾರದಲ್ಲಿ ವೈದ್ಯ ವೃತ್ತಿಯನ್ನು ನಾನು ಕಂಟಿನ್ಯೂ ಮಾಡಿಕೊಂಡಿದ್ದೇನೆ. ಹಾಗಾಗಿ ನನಗೆ ಎಲ್ಲೇ ಹೋದಲ್ಲೇ ಹೋದೆಡೆಯೆಲ್ಲ ಬಹಳ ವಿಪುಲವಾದ ಅವಕಾಶ ಸಿಕ್ಕಿದೆ. ಸಾರ್ವಜನಿಕರೊಂದಿಗೆ ಸಂಪರ್ಕ, ಸಾರ್ವಜನಿಕರೊಂದಿಗೆ ಒಡನಾಟ ಮಾಡ್ತಕ್ಕಂಥದ್ದು, ಅವರ ಒಂದು ದಿನನಿತ್ಯದ ಆರೋಗ್ಯದ ಸಮಸ್ಯೆಗಳನ್ನು ಪರಿಶೀಲಿಸ್ತಕ್ಕಂಥದ್ದು, ಸಹಾಯ ಮಾಡ್ತಕ್ಕಂಥದ್ದು, ಈ ಒಂದು ನಿಟ್ಟಿನಲ್ಲಿ ನನಗೆ ಬಹಳವಾದಂತಹ ಒಂದು ಖುಷಿ, ಆನಂದವನ್ನು ನನಗೆ ಕೊಟ್ಟಿದೆ ಅಂತ ಹೇಳಿ ನಾನು ಬಹಳ ಸಂತೋಷವಾಗಿದ್ದೇನೆ ಈ ವಿಚಾರದಲ್ಲಿ.
91ರಿಂದ ನೀವು ಈ ಒಂದು ಸೇವೆಯನ್ನು ವೈದ್ಯ ವೃತ್ತಿಯಲ್ಲಿ ನಿರಂತರವಾಗಿ ಮಾಡ್ಕೊಂಡು ಬರ್ತಾ ಇದ್ದೀರಿ. ವೈದ್ಯರು ಮತ್ತು ರೋಗಿಗಳ ನಡುವಿನ ಬಾಂಧವ್ಯ ಹೇಗಿರಬೇಕು ಅಂತ ನೀವು ವ್ಯಾಖ್ಯಾನಿಸ್ತೀರಿ ಸರ್?
ಇದು ವೈದ್ಯ ಮತ್ತು ರೋಗಿಯ ನಡುವಿನ ಸಂಬಂಧ ಇದೆಯಲ್ಲ, ಇದು ಬಹಳ ಮುಖ್ಯವಾದ ಸಂಬಂಧ ಇದು. ಇದರಲ್ಲಿ ಬೇರೆ ಬೇರೆ ರೀತಿಯಾದಂಥ ಕಂಪ್ಯಾರಿಸನ್ಸ್ ಕೊಡ್ತಾರೆ. ಇದನ್ನು ಯಾವುದಕ್ಕೂ ಕಂಪೇರ್ ಮಾಡಲಿಕ್ಕಿಲ್ಲ. ಇದು ಒಂದು ವೆರಿ ಕ್ಲೋಸ್ ಫ್ರೆಂಡ್ಶಿಪ್ ಅಂತ ಹೇಳಬಲ್ಲೆ ನಾನು. ಕ್ಲೋಸ್ ಫ್ರೆಂಡ್ಶಿಪ್ನಲ್ಲಿಯೂ ಸಹ ಹೇಳಿಕೊಳ್ಳದಂತಹ ಹಲವಾರು ಸಂಗತಿಗಳನ್ನು ಒಬ್ಬ ರೋಗಿ ವೈದ್ಯನಲ್ಲಿ ಹೇಳಿಕೊಳ್ತಾನೆ. ವೈದ್ಯ ಅದನ್ನು ಗಮನಿಸಿ ರೋಗಿಯ ಉಪಯೋಗಕ್ಕೆ ಆ ಮಾಹಿತಿಯನ್ನು ಬಳಸಬೇಕು, ಹಾಗೆ ಬಳಸ್ತಾನೆ. ಹಾಗೆ ಬಳಸಿದಾಗ ರೋಗಿಯ ಕಲ್ಯಾಣವಾಗ್ತದೆ. ಇಂತಹ ಒಂದು ಕ್ಲೋಸ್ ರಿಲೇಷನ್ಶಿಪ್ ಏನಿದೆ, ಇದು ಒಂದು ಕ್ಷಣ ಮಾತ್ರದಲ್ಲಿ ಪ್ರಾರಂಭವಾಗ್ತದೆ. ಇವರು ಡಾಕ್ಟ್ರು ಅಂದ ಕೂಡಲೇ ರೋಗಿ ಸಂಕೋಚವನ್ನು ಬಿಟ್ಟು, ಹಿಂಜರಿಕೆಯನ್ನು ಬಿಟ್ಟು, ಅಧೈರ್ಯವನ್ನು ಬಿಟ್ಟು ತನ್ನನ್ನು ತಾನು ತನ್ನ ವೈದ್ಯನ ಮುಂದೆ ಹೇಳ್ಕೊಳ್ತಾಳೆ ಅಥವಾ ಹೇಳ್ಕೊತಾನೆ. ಅದು ಗಂಡು ವೈದ್ಯನಾಗಿರ್ಬೋದು, ಹೆಣ್ಣು ರೋಗಿಯಾಗಿರ್ಬೋದು. ಈ ಒಂದು ಭೇದ ಭಾವವಿಲ್ಲದೆ ಆ ಒಂದು ಅಕೃತ್ರಿಮವಾದ ನಂಬಿಕೆಯನ್ನು ಅವರಲ್ಲಿಟ್ಟು ಆ ಒಂದು ತನ್ನನ್ನು ತಾನು ಆ ವೈದ್ಯನಲ್ಲಿ ಹೇಳಿಕೊಂಡಾಗ ವೈದ್ಯ ಅದನ್ನು ಆ ಮಾಹಿತಿಯನ್ನು ಉಪಯೋಗಿಸಿಕೊಂಡು ರೋಗಿಗೆ ಉಪಯೋಗವಾಗುವ ರೀತಿಯಲ್ಲಿ ಅದನ್ನು ಸಮರ್ಪಕವಾಗಿ ಬಳಸ್ಕೊಳ್ತಾನೆ. ಈ ಒಂದು ಸಂಬಂಧವನ್ನು ನಾವು ವೆರಿ ಕ್ಲೋಸ್ ಫ್ರೆಂಡ್ಶಿಪ್, ಇದು ಬಹಳ ನಿಕಟವಾದ ಸ್ನೇಹ ಅಂತ ಹೇಳಬಹುದು. ಅಥವಾ ಇನ್ನೂ ಕೆಲವು ಸಂದರ್ಭಗಳಲ್ಲಿ ನಾನೇ ನೋಡಿರುವ ಮಟ್ಟಿಗೆ, ನಾನು ಅನುಭವಿಸಿರುವ ಮಟ್ಟಿಗೆ ದೇವರು ಅಂತ ಹೇಳಿ ಭಾವಿಸ್ತಾರೆ. ದೇವರು, ನೀವು ದೇವರನ್ನೇ ಅಂದ ರೀತಿಯಲ್ಲಿ ಅವರು ಮಾತಾಡ್ತಾರೆ. ಅವರ ಹಾವಭಾವ, ದೇಹ ಭಂಗಿಯೂ ಸಹ ಅದೇ ರೀತಿ ದೇವರ ಮುಂದೆ ಭಕ್ತ ಯಾವ ರೀತಿ ತನ್ನನ್ನು ತಾನು ಅರ್ಪಿಸಿಕೊಳ್ತಾನೋ ಆ ರೀತಿ ಬಹಳ ಒಂದು ನಂಬಿಕೆಯಿಂದ, ಒಂದು ಪ್ರೀತಿಯಿಂದ, ಭಕ್ತಿಭಾವದಿಂದ ರೋಗಿ ತನ್ನನ್ನು ತಾನು ವೈದ್ಯನ ಮುಂದೆ ಇಡ್ತಾನೆ. ಸೊ ಈ ಒಂದು ಮಹತ್ತಾದಂಥ ಒಂದು ಸನ್ನಿವೇಶ ಇದು. ಇದು ಬಹಳ ಭಾವನಾತ್ಮಕ ಸಂಬಂಧ ಏರ್ಪಡುತ್ತೆ. ಕೆಲವು ಸಂದರ್ಭದಲ್ಲಿ ಇದು ಕೇವಲ ಒಂದು ಸಣ್ಣ ಒಂದು OPDಯಲ್ಲಿ, ಒಂದು ಹೊರರೋಗಿ ವಿಭಾಗದಲ್ಲಿ ಪ್ರಾರಂಭವಾದದ್ದು ಜೀವನ ಪರ್ಯಂತ. ಕೆಲವರಂತೂ ಡಾಕ್ಟರ್ ಮರೆಯೋದೇ ಇಲ್ಲ, ಜೀವನದಲ್ಲಿ ಮರೆಯೋದೇ ಆಗಲ್ಲ ಅಂತ ಹೇಳ್ತಾರೆ. ಸೊ ಅವರು ಅವರ ಮನೆಯವರು, ಅವರ ಸಂಬಂಧಿಕರು ಈ ಇದೇ ವೈದ್ಯನೊಂದಿಗೆ ಅದೇ ಆಸ್ಪತ್ರೆಯೊಂದಿಗೆ ಸಂಬಂಧವನ್ನು ಇಟ್ಕೊಂಡಿರ್ತಾರೆ. ಯಾವುದೇ ಒಂದು ಆರೋಗ್ಯ ಸಮಸ್ಯೆ ಆದಾಗ ಅವ್ರು ಫೋನ್ ಮಾಡಿ ಕೇಳೋದಾಗಲಿ ಅಥವಾ ಡಾಕ್ಟರ್ ಹತ್ರ ಬಂದು ಮಾತಾಡೋದಾಗಲಿ ಇದು ನಡೀತದೆ. ಇದು ಅದನ್ನು ಅನುಭವಿಸಿದವರಿಗೆ ಗೊತ್ತು. ಅದು ಆ ಒಂದು ಸನ್ನಿವೇಶ, ಆ ಒಂದು ಕಷ್ಟ ಪರಿಹಾರ ಆದಾಗ ಆ ರೋಗಿಗೆ ಆಗ್ತಕ್ಕಂಥ ಆನಂದ, ಆ ಒಂದು ಪರಿಹಾರ ಮಾಡಿದ್ನಲ್ಲ ಅಂತಕ್ಕಂಥದ್ದು ವೈದ್ಯನಿಗೆ ಆಗ್ತಕ್ಕಂಥ ಸಂತೋಷ, ಆನಂದ ಹಾಗೂ ಹೆಮ್ಮೆ ಇದೆಯಲ್ಲ, ಇದು ಕೇವಲ ಅನುಭವಿಸಿದವರಿಗೆ ಮಾತ್ರ ಗೊತ್ತಿದೆಯೇ ವಿನಃ ಅದನ್ನು ಪದಗಳಲ್ಲಿ, ಭಾಷೆಯಲ್ಲಿ ಹೇಳಲಿಕ್ಕೆ ಅಷ್ಟು ಸಮರ್ಪಕವಾಗಿ ಸಾಧ್ಯವಿಲ್ಲ. ಇದು ನನ್ನ ಅಭಿಪ್ರಾಯ.
ಈ ವೃತ್ತಿಯಲ್ಲಿ ನೀವು ಮರೆಯೋಕ್ಕಾಗದೇ ಇರುವಂಥ ಘಟನೆ ಏನಾದರೂ ಒಂದು ನಡೆದಿದೆಯಾ ಸರ್?
ಹಲವಾರು ಪ್ರಸಂಗ ವಿಚಾರಗಳಿವೆ. ಒಂದು ಹೇಳಬಲ್ಲೆ ನಾನು, ಆರ್ಮಿನಲ್ಲಿ ಸೇರಿಕೊಂಡ ಭಾಳ ಯಂಗ್, ಅದು ಪ್ರಾರಂಭದ ದಿನಗಳಲ್ಲಿ ಒಂದು ಮಗುವನ್ನು ಕರ್ಕೊಂಬಂದರು. ಅದನ್ನು ಫಿಟ್ಸ್ ಇತ್ತು ಮಗುವಿಗೆ, ಕೇವಲ ಒಂದು 2 ವರ್ಷದ ಮಗು ಅದು, ಫಿಟ್ಸ್ ಇತ್ತು. ಫೆಬ್ರೈಲ್ ಫಿಟ್ಸ್ ಅಂತ ಹೇಳ್ತೀವಿ ನಾವು, ಫೆಬ್ರೈಲ್ ಕನ್ವಲ್ಷನ್ಸ್ ಅಂತಲೇ ಹೇಳ್ತೀವಿ. ಈ ಫೆಬ್ರೈಲ್ ಫಿಟ್ಸ್ ಅಥವಾ ಈ ಫಿಟ್ಸ್ ಇರ್ತಕ್ಕಂಥ ಮಗುವಿಗೆ ನಾವು ಚಿಕಿತ್ಸೆಯನ್ನು ಕೊಟ್ಟು ಅದಕ್ಕೆ ಒಂದು ನಿದ್ದೆ ಬರುವಂತಹ ಒಂದು ಇಂಜೆಕ್ಷನ್ ಕೊಟ್ಟು, ಔಷಧವನ್ನು ಕೊಟ್ಟು, ಅದನ್ನು ಸ್ವಲ್ಪ ಕಮ್ಮಿ ಮಾಡಿ, ಜ್ವರವನ್ನು ಕಮ್ಮಿ ಮಾಡಿ, ಸಿರಪನ್ನೆಲ್ಲ ಬರ್ಕೊಟ್ಟು ಅವರಿಗೆ ಧೈರ್ಯ ಹೇಳಿ ಸ್ವಲ್ಪ ಕಾಲ ಅಲ್ಲಿ ಹಾಸ್ಪಿಟ್ಲಲ್ಲಿ ಇರಿಸಿ ನಾಳೆ ಮತ್ತೆ ಕರ್ಕೊಂಬಪ್ಪ ಅಂತ ಹೇಳಿ ಕಳಿಸಿದ್ವಿ. ಈ ಘಟನೆ ಆದದ್ದು ಅರುಣಾಚಲ್ ಪ್ರದೇಶದಲ್ಲಿ. ಆವಾಗ ನಾನು ಇನ್ನೂ ಸೇರ್ಕೊಂಡಿದ್ದು ಹೊಸದು, ಅವಾಗ ನನಗೆ ಭಾಷೆ, ಹಿಂದಿ ಭಾಷೆ ಅಷ್ಟು ಚೆನ್ನಾಗಿ ಬರ್ತಾ ಇರಲಿಲ್ಲ. ನಮ್ಮ ಒಂದು ಅಸಿಸ್ಟೆಂಟ್ಸ್ ಅವ್ರ ಹೆಲ್ಪನ್ನು ತಗೊಂಡು ಅವರಿಗೆ ಹೇಳಿ ಕಳಿಸಿದ್ವಿ. ಕಳಿಸಿ ಒಂದು 10 ನಿಮಿಷದ ನಂತರ ಅವನು ಬಂದ, ಸರ್ ಮಗು ಏನು ಮೂವ್ ಮಾಡ್ತಾ ಇಲ್ಲ ನೋಡಿ, ಏನು ಸತಿಗಿತ್ತು ಹೋಯ್ತಾ ಹಾಗೆ ಅಂತ ಹೇಳಿ ಗಾಬರಿಯಿಂದ ಓಡಿ ಬಂದ. ಓಡಿ ಬಂದಾಗ ನಾವು ಏನಾಯಿತು ಪಾಪ ಅಂದ್ಬಿಟ್ಟು ಕರೆಸಿ ಮಗುವನ್ನು ಮಲಗಿಸಿ, ನಾವು ತರುಣ ವೈದ್ಯನಾದ ನನಗೂ ಒಂದು ಸ್ವಲ್ಪ ಗಾಬರಿ ಆಯಿತು, ಏನಪ್ಪ ಏನಾಯಿತು, ಏನು ಹೇಗಾಯಿತು ಅಂತ ಹೇಳಿ ಮಲಗಿಸ್ಬಿಟ್ಟು ಚೆಕ್ ಮಾಡಿ ನೋಡಿದ್ರೆ ಮಗು ಒಳ್ಳೆ ನಿದ್ರೆಗೆ ಹೋಗಿತ್ತು. ಅದು ಈಗ ನಾವು ನಿದ್ರೆ ಔಷಧಿಯನ್ನೇನು ಕೊಟ್ಟಿದ್ವಿ ಫಿಟ್ಸ್ ಬಂದಿದ್ದಂಥ ಮಗುವಿಗೆ, ಅದು ನಿದ್ರೆ ಮಾಡ್ತಾಯಿತ್ತು. ಆ ನಿದ್ರೆ, ಆ ಫಿಟ್ಸ್ ಬಂದಿದ್ದ ಮಗು ನೋಡಿದ್ನಲ್ಲ ಅವನು, ಏಕ್ದಮ್ ಕೈ ಕಾಲು ಆಡಿಸ್ತಾ ಇಲ್ಲ, ನಿದ್ರೆ ಮಾಡ್ತಾ ಇದೆಯಲ್ಲ, ಅದನ್ನು ನೋಡಿ ಅವನು ಗಾಬರಿಯಾಗಿ ಆ ರೀತಿ ಓಡಿ ಬಂದಿದ್ದ. ಅವನಿಗೆ ಅದನ್ನು ಪತ್ತೆ ಮಾಡಿ ಕ್ಲಾರಿಫಿಕೇಷನ್ ಮಾಡಿ ಆದಮೇಲೆ ಅವನಿಗೆ ಹೆದರ್ಕೊಂಡು ಅಳುತ್ತಾ ಇದ್ದವನು ಮಗುಗೇನೋ ಆಗ್ಬಿಟ್ಟಿದೆ ಅಂತ ತತ್ಕ್ಷಣ ಅವನಿಗೆ ಇಲ್ಲ ಮಗುಗೇನೂ ಆಗಿಲ್ಲ ಚೆನ್ನಾಗಿದೆ ಅಂತ ಗೊತ್ತಾದಾಗ ಏನಂದ, ಭಾಳ ಸಂತೋಷದಿಂದ ಇನ್ನೊಂದು ಸ್ವಲ್ಪ ಹೊತ್ತು ಅಲ್ಲೇ ಕೂತಿದ್ದ, ನಮ್ಮ ಹತ್ರ ಮಾತಾಡಿ ಹೋದ ಮನೆಗೆ. ಇದನ್ನು ನಾನು ಮರೆಯೋಕ್ಕೆ ಯಾಕಾಗಲ್ಲ ಅಂತಂದರೆ ನನಗೂ ಸ್ವಲ್ಪ ಗಾಬರಿ ಆಯಿತು. ಯಾವಾಗ ಅವನು ಓಡಿ ಬಂದ ಹಾಗೆ ಮಾತಾಡ್ದ, ನನಗೂ ಏನಾಯ್ತಪ್ಪ ಅಂತ ಹೇಳಿ ಗಾಬರಿ ಆದಾಗ ನನಗೂ ಸಹ ಆಮೇಲೆ ಇಲ್ಲ ಮಗುಗೇನೂ ಆಗಿಲ್ಲ ಅಂತ ಗೊತ್ತಾದಾಗ ನನಗೂ ಸಂತೋಷ ಹಾಗೂ ಧೈರ್ಯ ಬಂದಾಗ ಅದನ್ನು ಪೇಷಂಟ್ಗೂ ಅದೇ ರೀತಿ ಆದಾಗ ಅದನ್ನು ನಾವು ಶೇರ್ ಮಾಡ್ಕೊಂಡ್ವಿ. ಅದಾದ ನಂತರ ಬಹಳ ನಾನು ಅಲ್ಲಿ ಇರೋಷ್ಟು ದಿನವೂ ಸಹ ಅವನು ನನ್ನ ಹತ್ರ ಬರ್ತಾನೆ ಇದ್ದ, ಮಾತಾಡಿಸ್ತಿದ್ದ, ಫ್ರೆಂಡ್ಲಿಯಾಗಿ ಬಂದು ನನ್ನ ಹತ್ರ ಬಂದು ಇಂಟ್ರಾಕ್ಷನಲ್ಲಿದ್ದ. ಸೊ ಈ ಒಂದು ಘಟನೆ, ಈ ರೀತಿ ಸುಮಾರು ಘಟನೆ, ಕೆಲವು ತಮಾಷೆ ಘಟನೆಗಳಿವೆ.
ಕೆಲವು ಈ ಥರ ಘಟನೆಗಳು ಸಹ ಇದೆ ವೃತ್ತಿ ಜೀವನದಲ್ಲಿ ನಡೆದಿರ್ತಕ್ಕಂಥದ್ದು.
ವೃತ್ತಿ ಜೀವನದಲ್ಲಿ ನಡೆದ ವಿಶೇಷ ಘಟನೆಯನ್ನು ನಮ್ಮ ಜೊತೆಗೆ ಹಂಚ್ಕೊಂಡ್ರಿ. ಹಾಗಿದ್ರೆ ಪ್ರಸ್ತುತ ವೈದ್ಯರು ಏನೆಲ್ಲ ಸವಾಲುಗಳನ್ನ ಎದುರಿಸ್ತಾ ಇದ್ದಾರೆ ಸರ್?
ಪ್ರಸ್ತುತ ವೈದ್ಯರ ಸವಾಲುಗಳು ಅಂತಂದರೆ ಈಗ ಏನಾಗಿದೆ ಅಂದರೆ ಸನ್ನಿವೇಶ ಬದಲಾವಣೆಯಾಗಿದೆ. ಸನ್ನಿವೇಶ ನಾನು ಹೇಳ್ತಾ ಇರ್ತಕ್ಕಂಥದ್ದು ಹೆಚ್ಚು ಕಡಿಮೆ ನನ್ನ ವೃತ್ತಿ ಜೀವನ ಪ್ರಾರಂಭವಾಗಿ 30 ವರ್ಷದ ಮೇಲ್ಪಟ್ಟಾಗಿದೆ. ಸೊ ಒಂದು 30 ವರ್ಷ ಅಂತಂದರೆ ಒಂದು ಶತಮಾನದ ಒಂದು ಮೂರನೇ ಒಂದು ಭಾಗ, ಒಂದು ಶತಮಾನದ ಮೂರನೇ ಒಂದು ಭಾಗ ಕಳೆದು ಹೋಗಿರುವುದರಿಂದ ಇವತ್ತಿನ ಸನ್ನಿವೇಶ ಬದಲಾವಣೆ ಯಾವ ರೀತಿಯಾಗಿದೆ ಅಂತಂದರೆ ಮನುಷ್ಯ ಮನುಷ್ಯರಲ್ಲಿ ನಂಬಿಕೆಗಳು ಕಡಿಮೆ ಆಗ್ತಾ ಇವೆ, ಸ್ನೇಹದಲ್ಲಿ ನಂಬಿಕೆಗಳು ಕಡಿಮೆ ಆಗ್ತವೆ, ಗಂಡ ಹೆಂಡತಿಯಲ್ಲಿ ನಂಬಿಕೆಗಳು ಕಡಿಮೆ ಆಗ್ತವೆ, ಕುಟುಂಬದಲ್ಲಿ ನಂಬಿಕೆಗಳು, ಅದೇ ರೀತಿಯಾದಂತಹ ಅಪನಂಬಿಕೆ ಸಹ ವ್ಯಕ್ತಿ ವ್ಯಕ್ತಿಯಲ್ಲಿ ನಂಬಿಕೆಗಳು ಕಡಿಮೆ ಆಗ್ತವೆ, ವೈದ್ಯ ಹಾಗೂ ರೋಗಿಯ ಮಧ್ಯದಲ್ಲೂ ಸಹ ನಂಬಿಕೆಗಳು ಕಡಿಮೆ ಆಗ್ತಾ ಇವೆ ಕೆಲವೊಂದು ಸಮಯದಲ್ಲಿ. ಸೊ ಆ ಒಂದು ಅಪನಂಬಿಕೆಯಿಂದ ಏನಾಗಿದೆ, ಈ ಒಂದು ಸಂಬಂಧ, ನನ್ನ ಗಾಢವಾದ ಭಾವನಾತ್ಮಕ ಪ್ರೀತಿ ಸ್ನೇಹದ ಸಂಬಂಧ ಏನಿದೆ ಕ್ರಮೇಣ ಇದು ಬದಲಾವಣೆ ವ್ಯಾಪಾರಿ ಸಂಬಂಧ ಅನ್ನೋ ರೀತಿಯಲ್ಲಿ ಆಗ್ತಾ ಇದೆ. ಇದನ್ನೇನು ಹೇಳ್ತೀವಿ ನಾವು, partner type, partners, business partners ಅಂತ ಏನು ಹೇಳ್ತೀವಿ. ನಾವು ನಿಮ್ಮೊಂದಿಗೆ ಸೇವೆ ತಗೊಳ್ತಾ ಇದ್ದೀವಿ, you are giving a service. ಈ ತರಹ ಈವನ್ ಕಾನೂನಿನಲ್ಲಿಯೂ ಸಹ ಕೆಲವೊಂದು ಬದಲಾವಣೆಗಳಾಗಿ ಆ ಪೇಷಂಟನ್ನು ಕಸ್ಟಮರ್ ಅನ್ನೋ ರೀತಿ, ಗಿರಾಕಿ ಅನ್ನೋ ರೀತಿ, ಗ್ರಾಹಕ ಅನ್ನೋ ರೀತಿ ನೋಡ್ತಕ್ಕಂಥದ್ದು ಅಥವಾ ಅವನು ಬಿಹೇವ್ ಮಾಡ್ತಕ್ಕಂಥದ್ದು, ವೈದ್ಯ ಕೇವಲ ಸರ್ವಿಸ್ ಪ್ರೊವೈಡರ್ ಕೊಡ್ತಾ ಇರ್ತಕ್ಕಂಥದ್ದು. ಈ ರೀತಿಯಾದಂತಹ ಕೆಲವು ಹೊಸ ಪದಗಳು ಹುಟ್ಟು ಹಾಕಿದೆ. ಹಾಗೂ ಕಾನೂನಿನಲ್ಲಿ ಸಹ ಸುಮಾರು ಬದಲಾವಣೆಗಳು ಬಂದಿರುವುದರಿಂದ ವೈದ್ಯ ಹಾಗೂ ರೋಗಿಯ ಸಂಬಂಧ ಹಿಂದಿನಷ್ಟು ಗಾಢವಾಗಿ ಪ್ರೀತಿ ಸ್ನೇಹದಿಂದ ಕೂಡಿಲ್ಲ ಅಂತಕ್ಕಂಥದ್ದು ನನ್ನ ಗಮನಕ್ಕೆ ಬಂದಿದೆ. ಇದು ಒಂದು ಸವಾಲು. ಹೀಗಾದಾಗ ಏನಾಗುತ್ತೆ, ಕೆಲವೊಂದು ಈ ರೋಗಿ ಬಯಸಿದಂತಹ ಔಟ್ಕಮ್ ಬರದೇ ಇದ್ದಾಗ ವೈದ್ಯರ ಮೇಲೆ ಅಥವಾ ಹಾಗೂ ಆಸ್ಪತ್ರೆಯ ಮೇಲೆ ಕೋಪಗೊಂಡು ದಾಳಿ ನಡೆಸ್ತಕ್ಕಂಥದ್ದು, ಥಳಿಸ್ತಕ್ಕಂಥದ್ದು ಹಾಗೂ ಜಗಳ ಆಡ್ತಕ್ಕಂಥದ್ದು ಇವೆಲ್ಲ ಇತ್ತೀಚಿನ ದಿನಗಳಲ್ಲಿ ಜಾಸ್ತಿ ಆಗ್ತಾ ಇವೆ. ಕೋರ್ಟಲ್ಲಿ ಕೇಸ್ ಹಾಕ್ತಕ್ಕಂಥದ್ದು, ಕೇಸು ಎಷ್ಟೋ ವರ್ಷಗಟ್ಟಲೆ ನಡೀತಕ್ಕಂಥದ್ದು, ಇವೆಲ್ಲ ನಡೀತಾ ಇದ್ದಾವೆ. ಸೊ ಇದು ಪ್ರಾಯಶಃ ಸಮಾಜದ ಒಂದು ಬದಲಾವಣೆ, ಅದು ಒಳ್ಳೆಯದಕ್ಕೂ ಇರಬಹುದು, ಬಟ್ ಒಟ್ಟಿನಲ್ಲಿ ಸಂಬಂಧ ಈ ರೀತಿ ಬದಲಾವಣೆ ಆಗ್ತಾ ಇರ್ತಕ್ಕಂಥದ್ದನ್ನು ನಾನು ನೋಟಿಸ್ ಮಾಡಿದ್ದೇನೆ. ಇದರಲ್ಲಿ ಒಂದು. ಇನ್ನೊಂದು ಏನಪ್ಪ ಅಂತಂದರೆ, ಈ ಡಿಜಿಟಲ್ ಮೀಡಿಯಾ ಜಾಸ್ತಿ ಆಗಿರೋದ್ರಿಂದ ಗೂಗಲ್ ಸರ್ಚ್ ಮಾಡ್ತಾರೆ. ನಾವೊಂದು TV ಖರೀದಿ ಮಾಡಲಿಕ್ಕೆ, ಕಾರ್ ಖರೀದಿ ಮಾಡಲಿಕ್ಕೆ, ಇನ್ನೇನಾದ್ರು ಒಂದು ಪದಾರ್ಥಗಳನ್ನು, ಕುರ್ಚಿ ಮೇಜುಗಳನ್ನು ಖರೀದಿ ಮಾಡಲಿಕ್ಕೆ, ಬಟ್ಟೆ ಖರೀದಿ ಮಾಡಲಿಕ್ಕೆ ಗೂಗಲ್ ಸರ್ಚ್ ಮಾಡಿ ಅಲ್ಲಿ ಖರೀದಿ ಮಾಡ್ತಕ್ಕಂಥದ್ದು ಓಕೆ. ನೀವು ಆರೋಗ್ಯ ಸಮಸ್ಯೆಗೆ, ತಲೆನೋವಿಗೆ ಗೂಗಲ್ ಸರ್ಚ್ ಮಾಡೋದು, ತಲೆ ಸುತ್ತು ಇದಕ್ಕೆ ಗೂಗಲ್ ಸರ್ಚ್ ಮಾಡಿ ಅಲ್ಲಿಂದ ಮಾಹಿತಿಯನ್ನು ತಕ್ಕೊಂಡು ಅಲ್ಲಿಂದ ಧೈರ್ಯದ ಬದಲು ಅಧೈರ್ಯವನ್ನೇ ತುಂಬಿಕೊಂಡು ಡಾಕ್ಟರ್ ಹತ್ರ ಬರ್ತಾರೆ. ಡಾಕ್ಟ್ರು ಅಧೈರ್ಯವನ್ನು, ಆ ರೀತಿ ಬಂದಂತಹ ರೋಗಿಯ ಅಧೈರ್ಯವನ್ನು ಕಮ್ಮಿ ಮಾಡಿ ಧೈರ್ಯವನ್ನು ತುಂಬೋದಿದೆಯಲ್ಲ, ಅದು ಬಹಳ ಕಷ್ಟದ ಕೆಲಸ. ಹಾಗಾಗಿ ಗೂಗಲ್ ಆರೋಗ್ಯಕ್ಕೆ ನಾನು ಈ ಮೂಲಕ ಜನರಲ್ಲಿ, ಸಾರ್ವಜನಿಕರಲ್ಲಿ ಸಲಹೆ ಕೊಡೋದೇನಂತಂದರೆ, ನಿಮ್ಮ ಆರೋಗ್ಯ ಸಮಸ್ಯೆಗಳಿಗೆ ಗೂಗಲ್ ಸರ್ಚ್ ಮಾಡೋಕ್ಕೆ ಹೋಗಬೇಡಿ. ಗೂಗಲಲ್ಲಿ ಸರ್ಚ್ ಮಾಡೋದು, ತಲೆನೋವು ಯಾಕೆ ಬರುತ್ತೆ, ತಲೆ ಸುತ್ತಿ ಯಾಕೆ, ನಿಮ್ಮ ಹತ್ತಿರದಲ್ಲಿ ಸಿಗ್ತಕ್ಕಂತಹ ಡಾಕ್ಟ್ರು ಇಲ್ಲದೆ ಹೋದರೆ ಆರೋಗ್ಯ ಕಾರ್ಯಕರ್ತ, ಆರೋಗ್ಯ ಕಾರ್ಯಕರ್ತ ಇಲ್ಲದೆ ಹೋದರೆ ಯಾರಾದರೂ ಆಸ್ಪತ್ರೆಯ ಸಿಬ್ಬಂದಿ ಸಿಕ್ಕಿದ್ರೆ ಅವರೊಂದಿಗೆ ಸ್ವಲ್ಪ ಸಂಪರ್ಕ ಇಟ್ಟುಕೊಳ್ಳಿ, ಅವ್ರ ಹತ್ರ ಕೇಳಿ, ಅವರು ನಿಮಗೆ ಅದಕ್ಕಿಂತಲೂ ಉತ್ತಮವಾದ ಸಮರ್ಪಕವಾದ ಸಲಹೆಯನ್ನು ಕೊಡಬಲ್ಲರು. ಸೊ ಆರೋಗ್ಯದ ವಿಚಾರಕ್ಕೆ ಗೂಗಲ್ಗೆ ಹೋಗೋದು ತಪ್ಪು ಅಂತಕ್ಕಂತಹ ಒಂದು ಸಂದೇಶವನ್ನು ನಾನು ಈ ಮೂಲಕ ಕೊಡಲಿಕ್ಕೆ ಇಷ್ಟಪಡ್ತೇನೆ.
ಹಾಗಿದ್ರೆ ಸಮುದಾಯ ವೈದ್ಯರಿಗೆ ಹೇಗೆ ಸಹಕಾರ ನೀಡಬೇಕು ಅಂತ ವೈದ್ಯರು ಎಕ್ಸ್ಪೆಕ್ಟ್ ಮಾಡ್ತಾರೆ ಸರ್?
ಸಹಕಾರ ಕೇವಲ ಒಂದು ಪ್ರೀತಿ, ಸ್ನೇಹ. ಒಬ್ಬ ಒಂದು ವೈದ್ಯನನ್ನು ಸಾಮಾನ್ಯವಾಗಿ ಈಗ ನಮ್ಮ ಸಮಾಜದಲ್ಲಿ ಏನು ನೋಡಿ ನಡೀತಾ ಇದೆ ಅದನ್ನು ನೋಡ್ತಾ ಇದ್ದೇವೆ, ಬಹಳ ಸಂತೋಷವೇ ಆಗುತ್ತೆ. ಎಲ್ಲೋ ಕೆಲವೊಂದು ಸಂದರ್ಭಗಳಲ್ಲಿ ಅಹಿತಕರ ಘಟನೆಗಳು, ಅಹಿತಕರ ಒಂದು ಸನ್ನಿವೇಶಗಳು ಉಂಟಾಗ್ತಕ್ಕಂಥ, ಕಹಿ ಸನ್ನಿವೇಶಗಳು ಉಂಟಾಗ್ತಕ್ಕಂಥದ್ದು ಕೆಲವೊಂದಿದೆ. ಅದನ್ನು ಕಡಿಮೆ ಮಾಡಿಕೊಂಡು ಒಂದು ವೈದ್ಯರ ಮನೋಭಾವವನ್ನು, ಮನೋಧರ್ಮವನ್ನು, ಅವರು ಈ ಆಕಾಂಕ್ಷೆಯನ್ನು ಅರ್ಥ ಮಾಡಿಕೊಂಡು ಆ ನಿಟ್ಟಿನಲ್ಲಿ ಅವರ ಸಲಹೆಯನ್ನು ಸೂಕ್ತವಾಗಿ ನಡೆಸಿಕೊಂಡು ಉಪಯೋಗಿಸಿಕೊಂಡು ವೈದ್ಯನನ್ನು ಸಮರ್ಪಕವಾಗಿ ಉಪಯೋಗಿಸಿಕೊಳ್ಳಿ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಎಲ್ಲರಿಗೂ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಸೊ ಪ್ರಸ್ತುತ ಯುವ ವೈದ್ಯರಿಗೆ ನಿಮ್ಮ ಸಲಹೆ ಏನು ಸರ್?
ಪ್ರಸ್ತುತ ಯುವ ವೈದ್ಯರಿಗೆ ಸಲಹೆ ಏನಪ್ಪ ಅಂತ ಹೇಳಿದರೆ, ವೈದ್ಯನಾಗುವುದು ಆ ವೈದ್ಯರಾಗಿರೋರಿಗೆ ಗೊತ್ತು ಎಷ್ಟು ಕಷ್ಟ ಡಾಕ್ಟರ್ ಆಗೋದು ಅಂತ, ಎಷ್ಟು ಓದಬೇಕು, ಎಷ್ಟು ಕಷ್ಟ, ಸೀಟ್ ತಗೊಳ್ಳೋದು ಎಷ್ಟು ಕಷ್ಟ, ಸೀಟ್ ತಗೊಂಡ್ಮೇಲೆ ಓದೋದು ಎಷ್ಟು ಕಷ್ಟ, ಓದಿದ ಮೇಲೆ ಮತ್ತೆ ಅವರು Serjan ಆಗೋದಾಗಲಿ ಅಥವಾ ಇನ್ನೊಂದು ಮತ್ತೊಂದು ಬೇರೆ ಬೇರೆ ಕ್ಷೇತ್ರಗಳಿಗೆ ಸ್ಪೆಷಲೈಸ್ ಆಗಿ ಕೂತ್ಕೊಳ್ಳೋದು ಎಷ್ಟು ಕಷ್ಟ ಅಂತಕ್ಕಂಥದ್ದು ಅವ್ರಿಗೆ ಗೊತ್ತಿರೋದ್ರಿಂದ, ಸೊ ಇಷ್ಟೊಂದು ಕಷ್ಟಪಟ್ಟ ನಂತರ ತಮ್ಮ ಇಷ್ಟವಾದಂತಹ ಕನಸು ನನಸಾದಾಗ ಅದನ್ನು ಸಮರ್ಪಕವಾಗಿ ಬಳಸಿಕೊಂಡು ಸಾರ್ವಜನಿಕ ಸೇವೆಯಲ್ಲಿ ತೊಡಗಿಸಿಕೊಂಡು ಸಾರ್ವಜನಿಕರಿಗೆ ಬಹಳ ಉಪಯೋಗವಾದಂತಹ ಒಂದು ನಿಟ್ಟಿನಲ್ಲಿ ಕರ್ತವ್ಯವನ್ನು ಮುಂದುವರಿಸಲಿ ಅಂತ ಹೇಳಿ ನಾನು ಅವರಿಗೆ ಸಲಹೆ ಕೊಡ್ತೇನೆ. ಹಾಗೂ ಇದು ಕೇವಲ very few percent, small percentage of the students will become doctors, very small section of the public will become doctors. So ಆ ಒಂದು ಆಶೀರ್ವಾದ ದೇವರು ನಿಮ್ಮ ಮೇಲೆ ಕೊಟ್ಟಿದ್ದಾನೆ. ಆ ಒಂದು ಎಲ್ರಿಗೂ ಸಾಧ್ಯ ಇಲ್ಲ ಇದು. ಸೊ ಕೆಲವರಿಗೆ ಸಾಧ್ಯ. ಆ ಒಂದು ಸಾಧ್ಯ, ಅದನ್ನು ನೀವು ಸಾಧ್ಯ ಮಾಡಿಕೊಂಡಿದ್ದೀರಿ, ಸಾಧಿಸ್ಕೊಂಡಿದ್ದೀರಿ. ಸೊ ಅದನ್ನು ಸಮರ್ಪಕವಾಗಿ ಬಳಸಿಕೊಂಡು ಮುಂದೆ ಇನ್ನೂ ಹೆಚ್ಚಿನ ಸಂಖ್ಯೆ ಮಟ್ಟದಲ್ಲಿ ಸಾರ್ವಜನಿಕ ಸೇವೆಯನ್ನು ಮಾಡಿ ಇನ್ನೂ ಹೆಚ್ಚಿನ ಉನ್ನತವಾದಂತಹ ಒಂದು ಹೆಸರನ್ನು, ಸ್ಥಾನಮಾನವನ್ನು, ಉಪಯೋಗವನ್ನು ಸಮಾಜಕ್ಕೆ ಕೊಡಲಿ ಅಂತ ಹೇಳಿ, ಕೊಡುವಂತಾಗಲಿ ಅಂತ ಹೇಳಿ ಅವರಿಗೆ ನಾನು ಸಲಹೆಯನ್ನು ಕೊಡ್ತೇನೆ.
ವೈದ್ಯೋ ನಾರಾಯಣ ಹರಿ ಅಂತಲೇ ಹೇಳ್ತೀವಿ ಸರ್, ಅದಕ್ಕೆ ನೀವೇನು ಹೇಳ್ತೀರಿ ಸರ್?
ಹೌದು, ಇದು ವೈದ್ಯೋ ನಾರಾಯಣೋ ಹರಿಹಿ ಅಂತಂದರೆ ವೈದ್ಯನೆಂಬುವವನು ನಾರಾಯಣ ಹರಿಗೆ, ದೇವರಿಗೆ ಸಮಾನ ಅಂತ ಹೇಳಿ ಇದು ನಮ್ಮ ಸಂಸ್ಕೃತಿಯಲ್ಲಿ ಬಹಳ ಹಿಂದಿನಿಂದ ಬಂದಿರತಕ್ಕಂತಹ ಒಂದು ವಾಕ್ಯ, ಘೋಷವಾಕ್ಯ. ಅಂದರೆ ನಾವು ಸಾಮಾನ್ಯವಾಗಿ ಜನರಲ್ಲಿ ಪ್ರತಿಯೊಂದರಲ್ಲೂ ದೇವರನ್ನು ಕಾಣ್ತಕ್ಕಂಥ ಜನ ನಾವು. ನಮ್ಮ ಒಂದು ಸಂಸ್ಕೃತಿ ಏನಿದೆ, ಸನಾತನ ಸಂಸ್ಕೃತಿ ಏನಿದೆ, ನಮ್ಮ ಒಂದು ಋಷಿ ಪರಂಪರೆ ಏನಿದೆ, ಜನರಿಗೆ ಏನಪ್ಪ ಹೇಳ್ಕೊಟ್ಟಿದೆ ಅಂತಂದರೆ ಪ್ರತಿಯೊಂದರಲ್ಲೂ ದೇವರಿದೆ, ಮರದಲ್ಲಿ ದೇವರಿದೆ, ಗಿಡದಲ್ಲಿ ದೇವರಿದೆ, ಮಳೆಯಲ್ಲಿ ಮರ ವರುಣದೇವ, ಮಳೆಯಲ್ಲಿ ದೇವರಿದೆ, ಹಾವಿನಲ್ಲಿ ದೇವರಿದೆ ಅಂತ ಹೇಳ್ತೀವಿ. ಸೊ ಹೀಗಾಗಿ ಪ್ರತಿಯೊಂದರಲ್ಲೂ ದೇವರನ್ನು ಕಾಣ್ತೀವಿ. ಮನುಷ್ಯನಲ್ಲೂ ಸಹ ಏನು ಹೇಳ್ತೀವಿ, ದೇವತಾ ಮನುಷ್ಯ ಅಂತೀವಿ. ಅವನು ಮನುಷ್ಯ ಅಲ್ಲ ಕಣಿ, ದೇವರು ಅಂತ ಹೇಳ್ತೀವಿ. ಹಾಗಾಗಿ ಒಳ್ಳೆಯ ಮನುಷ್ಯನನ್ನು, ಉತ್ತಮವಾದ ಮನುಷ್ಯನನ್ನು ಸರಳವಾಗಿ ಸ್ವಾಭಾವಿಕವಾಗಿ ನಾವು ಅವನನ್ನು ದೇವತಾ ಮನುಷ್ಯ ಅಂತ, ದೇವತಾ ಮನುಷ್ಯ ಅಂತ ಡಾಕ್ಟರ್ ರಾಜ್ಕುಮಾರ್ ಸಿನಿಮಾನೂ ಬಂದಿದೆ. ಹಾಗಾಗಿ ದೇವರನ್ನು ದೈವತ್ವಕ್ಕೆ ಸಮೀಪವಾದಂತಹ ನಡವಳಿಕೆಯಲ್ಲಿರ್ತಕ್ಕಂಥ ಮನುಷ್ಯನನ್ನು ನಾವು ದೇವತಾ ಮನುಷ್ಯ. ಹಾಗಾಗಿ ಈ ಒಂದು ವೈದ್ಯಕೀಯ ವೃತ್ತಿ, ಅದೇ ಸಮಯದಲ್ಲಿ ನಾನು ಶಿಕ್ಷಕ ವೃತ್ತಿಯನ್ನು ಸಹ ನಾನು ನೆನೆಸ್ಕೋತೀನಿ. ಶಿಕ್ಷಕರು ಅವರನ್ನು ಅಕ್ಷರ ಜ್ಞಾನವನ್ನು ಕೊಟ್ಟವರು, ನಿಮಗೆ ಅಜ್ಞಾನವನ್ನು ಹೋಗಲಾಡಿಸಿ ವಿದ್ಯೆಯನ್ನು ಕಲಿಸತಕ್ಕಂತಹ ಗುರುಗಳನ್ನು ನಾವೇನು ಮಾಡ್ತೀವಿ, ದೇವರು ಗುರುಭ್ಯೋ ನಮಃ, ಗುರುವನ್ನು ದೇವರು ಅಂತ ಹೇಳ್ತೀವಿ. ಅದೇ ರೀತಿ ವೈದ್ಯನು ಸಹ ಕಷ್ಟ ಕಾಲದಲ್ಲಿ ಅವನ ನೋವನ್ನು ನಿವಾರಿಸಿ, ಕೆಲವೊಂದು ಸಂದರ್ಭ ಅವನ ಪ್ರಾಣವು ತೊಂದರೆಯಲ್ಲಿದ್ದಾಗ ಅವನನ್ನು ಬದುಕಿಸ್ತಕ್ಕಂತಹ ಕೆಲವೊಂದು ಸನ್ನಿವೇಶವನ್ನು ಸಾವಿನ ದವಡೆಯಿಂದ ಕಾಪಾಡ್ತಕ್ಕಂತಹ ಸನ್ನಿವೇಶವೂ ಸಹ ಇರುವುದರಿಂದ ಸ್ವಾಭಾವಿಕವಾಗಿ ಓಹ್ ದೇವರು ಸ್ವಾಮಿ ನೀವು ಅನ್ನೋ ರೀತಿಯಾದಂಥ ಭಾವನೆ ಬರುವುದು ಸ್ವಾಭಾವಿಕ. ಇದು ನಮ್ಮ ಸಂಸ್ಕೃತಿ ಪರಂಪರೆ ನಮಗೆ ಕಲಿಸಿಟ್ಟು ಕೊಟ್ಟಿರ್ತಕ್ಕಂಥ ಪಾಠ. ಒಳ್ಳೆಯ ಮನುಷ್ಯನನ್ನು, ಒಳ್ಳೆಯ ಕೆಲಸ ಮಾಡುವವನನ್ನು ದೇವರು ಅಂತ ಹೇಳಿ ಹೇಳ್ತಕ್ಕಂಥ.
ಕೊನೆಯದಾಗಿ ನಮ್ಮ Janadhwani ಕೇಳುಗರಿಗೆ ರಾಷ್ಟ್ರೀಯ ವೈದ್ಯರ ದಿನದಂದು ಏನು ಸಂದೇಶ ಹೇಳೋದಕ್ಕೆ ಇಷ್ಟಪಡ್ತೀರಿ ಸರ್?
ಆರೋಗ್ಯವೇ ಭಾಗ್ಯ. ಆರೋಗ್ಯ ಒಂದಿದ್ದರೆ ನಿಮಗೆ ಬೇರೆಲ್ಲ ಯಾವುದೇ ಓರೆ ಕೋರೆಗಳು, ಅಡಚಣೆಗಳು, ಬಡತನವಿದ್ದರೂ ಸಹ ಆರೋಗ್ಯಕರವಾದಂತಹ ದೇಹ ಮನಸ್ಸಿದ್ದರೆ ನೀವು ಸಂತೋಷವಾಗಿ ಜೀವನ ನಡೆಸಬಹುದು. ಆದ್ದರಿಂದ ಹೆಲ್ತ್ is wealth ಅಂತ ಹೇಳಿ ಹೇಳ್ತಾರೆ. ಈ ವೆಲ್ತನ್ನು, ಹೆಲ್ತ್, ಆರೋಗ್ಯವೆಂಬ ಭಾಗ್ಯವ ದೇವರು ಕೊಡ್ತಾನೆ ಸ್ವಲ್ಪ ಮಟ್ಟಿಗೆ. ಆದರೆ ನಿಮ್ಮ ಆರೋಗ್ಯವನ್ನು ಕಾಪಾಡಿಕೊಳ್ಳುವಲ್ಲಿ ನಿಮ್ಮ ಒಂದು ನಡವಳಿಕೆ, ದೈನಂದಿನ ಜೀವನ ನಡೆಸ್ತಕ್ಕಂಥ ರೀತಿ ಬಹಳ ಮುಖ್ಯ. ಡ್ರಿಂಕ್ಸ್ ಮಾಡುವುದು, ಸ್ಮೋಕಿಂಗ್ ಮಾಡುವುದು, ಯಾವುದ್ಯಾವುದೋ ರೀತಿಯಾದಂತಹ ಆರೋಗ್ಯವಲ್ಲದ ಆಹಾರವನ್ನು, ಆರೋಗ್ಯಕ್ಕೆ ಪೋಷಣೆ ಕೊಡ್ತಕ್ಕಂಥ ಆಹಾರವನ್ನು ಸೇವನೆ ಮಾಡ್ತಕ್ಕಂಥ, ತಂಬಾಕು ಸೇವನೆ ಮಾಡ್ತಕ್ಕಂಥದ್ದು, ಈ ಥರದ್ದೆಲ್ಲ ಹವ್ಯಾಸಗಳನ್ನು ಮಾಡದೆ ಪೌಷ್ಟಿಕ ಆಹಾರವನ್ನು ಸೇವನೆ ಮಾಡಿ, ಯೋಗ, ವ್ಯಾಯಾಮವನ್ನು ಮಾಡಿ ಕಷ್ಟಪಟ್ಟು ಕೆಲಸ ಮಾಡ್ತಕ್ಕಂಥ ಒಂದು ಹವ್ಯಾಸವನ್ನು ಬೆಳೆಸ್ಕೊಂಡಾಗ ಆರೋಗ್ಯಕರ ಜೀವನವನ್ನು ನಡೆಸಬಹುದು. ಆ ರೀತಿಯಾಗಿ ನಾನು ನಿಮಗೆ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಅದಕ್ಕೆ ನಾನು ಸಾಮಾನ್ಯವಾಗಿ ಹೇಳ್ತೀನಿ, ಕಣ್ ತುಂಬ ನಿದ್ದೆ, ಹೊಟ್ಟೆ ತುಂಬ ಊಟ, ಕೈ ತುಂಬ ಕೆಲಸ ಮಾಡುವವನಿಗೆ ದೇಹದ ಪೂರ್ತಿ ಆರೋಗ್ಯ ಬರುತ್ತೆ. ಇದನ್ನು ನಾವು ಮಾಡಬೇಕು. ದೇವರು ಕೊಟ್ಟಿರುವ ಆರೋಗ್ಯವನ್ನು ಮುಂದುವರಿಸ್ಕೊಳ್ಳಿಕ್ಕೆ ಹಾಗೂ ಇನ್ನು ಚೆನ್ನಾಗಿ ಮಾಡಿಕೊಳ್ಳುವಂಥ ನಿಟ್ಟಿನಲ್ಲಿ ಈ ರೀತಿ ಮಾಡಬೇಕು. ಈ ಒಂದು ಸಂದೇಶವನ್ನು ನಾನು ಎಲ್ರಿಗಂತೂ ಹಂಚ್ಕೋತೀನಿ, ಸದಾ ಹಂಚ್ಕೋತಾ ಇರ್ತೀನಿ. ಈ ಒಂದು ನಿಮ್ಮ ಒಂದು Janadhwani Radio ಮಾಧ್ಯಮದ ಮೂಲಕ ಸಹ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ನಮ್ಮ Janadhwani ಕೇಳುಗರಿಗೆ ಒಳ್ಳೆಯ ಸಂದೇಶನ ತಿಳಿಸಿದ್ರಿ ಸರ್. ಭಾಳ ಸಂತೋಷ. ಇಷ್ಟೊತ್ತು ನಮ್ಮ ಜೊತೆ ಇದ್ದು ರಾಷ್ಟ್ರೀಯ ವೈದ್ಯರ ದಿನದ ಹಿನ್ನೆಲೆ, ಆಚರಣೆ ಹಾಗೂ ಮಹತ್ವದ ಕುರಿತು, ನಿಮ್ಮ ವೃತ್ತಿ ಜೀವನದ ಕುರಿತು ಸಾಕಷ್ಟು ಅನುಭವವನ್ನು ನಮಗೆ ಮತ್ತು ನಮ್ಮ ಕೇಳುಗರಿಗೆ ತಿಳಿಸ್ಕೊಟ್ಟಿದ್ದೀರಿ. ಅದಕ್ಕಾಗಿ ತುಂಬ ಹೃದಯದ ಧನ್ಯವಾದಗಳು ಸರ್.
ಧನ್ಯವಾದಗಳು. Thank you.
ಕೇಳುಗರೆ, ಇದುವರೆಗೂ ರಾಷ್ಟ್ರೀಯ ವೈದ್ಯ ದಿನದ ವಿಶೇಷ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ತಮ್ಮ ಅನಿಸಿಕೆಯನ್ನು ವ್ಯಕ್ತಪಡಿಸಿದವರು HD ಕೋಟೆಯ ಸಾರ್ವಜನಿಕ ಆಸ್ಪತ್ರೆಯ ಹಿರಿಯ ಶಸ್ತ್ರಚಿಕಿತ್ಸಾ ತಜ್ಞರಾದ Dr srinivasan ರವರು. ಇವರ ಜೊತೆಗಿನ ಸಂದರ್ಶನ ಕಾರ್ಯಕ್ರಮವನ್ನು ಕೇಳ್ತಾ ಇದ್ರಿ. ಇದು ಇವತ್ತಿನ ವಿಶೇಷ ಕಾರ್ಯಕ್ರಮ. ಮತ್ತೆ ಮತ್ತೊಂದು ವಿಶೇಷ ಕಾರ್ಯಕ್ರಮದಲ್ಲಿ ನಿಮ್ಮನ್ನು ಭೇಟಿಯಾಗ್ತೀನಿ. ಅಲ್ಲಿಯವರೆಗೂ ಕೇಳ್ತಾ ಇರಿ Janadhwani. ಇದು ನಿಮ್ಮ ಧ್ವನಿ, ನಿಮ್ಮೂರಿನ ಧ್ವನಿ, ಜನರ ಧ್ವನಿಯಾದ Janadhwani. ನಮಸ್ಕಾರ.